Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಬಾವನಸೌದತ್ತಿಯ ಹೊಲದಲ್ಲಿ ಬೃಹತ್ ಮೊಸಳೆ ಪ್ರತ್ಯಕ್ಷ, ಗ್ರಾಮಸ್ಥರಲ್ಲಿ ಆತಂಕದ ಛಾಯೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳ ದೌಡು. ರಾಯಬಾಗ್ ತಾಲೂಕಿನ ಬಾವನಸೌದತ್ತಿ ಗ್ರಾಮದ ಜಮೀನಿನಲ್ಲಿ ಬೃಹತ್ ಮೊಸಳೆಯೊಂದು ಪ್ರತ್ಯಕ್ಷಗೊಂಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮೊಸಳೆಯನ್ನು ಗ್ರಾಮಸ್ಥರ ನೆರವಿನೊಂದಿಗೆ ಹಿಡಿದಿದ್ದು, ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಗ್ರಾಮದ ಕೃಷ್ಣಾ ನದಿಯ ನೀರು ಖಾಲಿಯಾಗಿದ್ದು, ಮೊಸಳೆ ಹಾಗೂ ಹಾವುಗಳು ರೈತರ ಜಮೀನಿನೊಳಗೆ ಪ್ರತ್ಯಕ್ಷಗೊಳ್ಳುತ್ತಿದ್ದು ರೈತರಲ್ಲಿ ಆತಂಕ ಮನೆ ಮಾಡಿದೆ. ಗ್ರಾಮದ ಗಂಗಾಧರ್ ಮಂಗಸುಳೆಯವರ ಕಬ್ಬಿನ ಗದ್ದೆಯಲ್ಲಿ ಬೃಹತ್ ಮೊಸಳೆಯೊಂದು ಕಂಡುಬಂದಿದ್ದು, ಇದನ್ನು ಗಮನಿಸಿದ ಗ್ರಾಮಸ್ಥರು ಅಲ್ಲಿಂದ ಕಾಲ್ಕಿತ್ತಿದ್ದು, ನಂತರ ಗ್ರಾಮಸ್ಥರು ಕೂಡಲೇ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದ್ದಾರೆ. ಸುಮಾರು ಹತ್ತು ಅಡಿ ಎತ್ತರದಷ್ಟು ಹಾಗೂ ಮೂರು ಕ್ವಿಂಟಾಲ್ ತೂಕವಿರುವ ಈ ಮೊಸಳೆ ಕೆಲಕಾಲ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದ್ದು, ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಗ್ರಾಮಸ್ಥರ ಸಹಾಯದಿಂದ ಕಾರ್ಯಾಚರಣೆ ನಡೆಸಿ ಮೊಸಳೆಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂತರ ಅರಣ್ಯ ಅಧಿಕಾರಿಗಳು ಮೊಸಳೆ ತೆಗೆದುಕೊಂಡು ಹೋಗಿದ್ದು, ಗ್ರಾಮಸ್ಥರು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಿದ್ದರೂ ಸಹ ಮೊಸಳೆ ಮತ್ತು ಹಾವುಗಳ ಕಾಟ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಸದರಿ ಘಟನೆಯು ರಾಯಬಾಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಂಭವಿಸಿದೆ.
ಬಾಂಬು ಮ್ಯಾಕ್ ಕಟ್ಟೋನ್ರಿ.
ಬಾಂಬು ಹಿಂಗ ಅಡ್ಡ ರೈತರೆಲ್ಲರೂ ಹೆಲ್ಪ್ ಮಾಡ್ರಿ ಅಂತ ಹೇಳ್ಕೊಡ್ರಿ.
ಏ ನಮ್ಮ
ಕಳಬೇಡ. ಏನು ಹೇಳುದಿಲ್ಲ ಅದ, ನೀವು ಅಂಜಬೇಡ್ರಿ. ನೀವು ಹಾಕದವ್ರ ಏನೈತ್ಲೆ ಒಟ್ಟ ಅಂಜಬೇಡ್ರಿ. ಅದೊಂದು ತೆಗೆದು ಕೊಡ ಅದೊಂದ ಗಳ ಗಳ ಇದನ್ನ ಬಿಡ್ಬೇಡ್ರಿ. ಇನ್ನೇನು ಅದ್ರ ಸ್ವಲ್ಪ ಬಾಕಿ ಐತಿ.
ಕಾಲ ಇದು ಮಾಡಿ ಬಾಯಿ ಮಾಡಿ ತಮ್ಮಲ್ಲ ಅದ್ರದ್ದು ಇಂಪಾರ್ಟೆಂಟ್ ಇದು.
ಪ್ರವೀಣ, ಅರ್ಜೆಂಟ್ ಕಟ್ಟವಣೆ ಇವೆರಡು ಕಾಲ ಅರ್ಜೆಂಟ್ ಕಟ್. ತುದಿ ತುದಿ ಎಲ್ಲೈತು? ತುದಿ ಸರ್, ತುದಿ ಕೊಡ್ರಿ ಅದ್ರದ. ಪ್ರವೀಣ. ವಿನಾಯಕ.
ಏ ಮಾಡ್ಬೇಡ ಸಾಹೇಬ್ರ.
ರೈತರಿವರು. ಇವರು ತಮ್ಮ ಜಮೀನಿನಲ್ಲಿ ಧಾನ್ಯವನ್ನ ಶೇಖರಣೆ ಮಾಡುವ ವೇಳೆಯಲ್ಲಿ ಆಕಸ್ಮಿಕವಾಗಿ ಮೊಸಳೆ ಅವರ ನೆದರಿಗೆ ಬಂದಿರುತ್ತದೆ.
Punch ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.